ಹಲೋ ನಮಸ್ತೆ, ವರ್ಕ್ ಫ್ರಮ್ ಹೋಮ್ ಚಾನಲಲ್ಲಿ ಇವತ್ತು ಟೈಲರಿಂಗ್ ಸೆಕ್ಷನಲ್ಲಿ ಚುಡಿದಾರ್ ಟಾಪ್ನ ಹೇಗೆ ನಾವು ಮಾರ್ಕ್ ಮಾಡೋದು, ಅಳತೆ ಮಾಡೋದು ಮತ್ತು ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಬಾಡಿ ಲೆಂತ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಬಾಡಿ ಮೆ ಮೆಜರ್ಮೆಂಟ್ಗೂ ಮತ್ತು ಬಟ್ಟೆ ಮೇಲೆ ತೊಗೊಳ್ಳೋ ಮೆಜರ್ಮೆಂಟ್ಗೂ ವ್ಯತ್ಯಾಸ ಇರುತ್ತೆ. ಇಲ್ಲಿ ಸೀರೆ ಪೀಸು, ಈ ಪೀಸಲ್ಲಿ ನಾನು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ತಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಮಾರ್ಕ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡ್ರ್ ಇರೋದ್ರಿಂದ ಈ ಬಾರ್ಡ್ರ್ ಕೆಳಭಾಗದಲ್ಲಿ ಬರುತ್ತೆ. ಇದು ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು. ಬನ್ನಿ ನಾವು ಇದು ಹೇಗೆ ನಾವು ಮಾರ್ಕ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದೊಂದು ಚೂಡಿದಾರು ಒಂದೊಂದು ಥರ ನಾವು ಮಾರ್ಕ್ ಮಾಡಬೇಕಾಗಿ ಬರುತ್ತೆ, ಅದು ಬಟ್ಟೆ ಮೇಲೆ ಡಿಪೆಂಡು. ಇಲ್ಲಿ ಬಾರ್ಡ್ರ್ ಕೆಳಗಡೆ ಬರಬೇಕು ಅನ್ನೋದ್ರಿಂದ ನಾವು ಕೆಳಗಡೆಯಿಂದ ನಾನು ಮೆಜರ್ ಮಾಡ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ನಾವು ಯಾವುದೇ ಬಟ್ಟೆ ಕಟ್ ಮಾಡಬೇಕಾದ್ರೆ ಅಗಲ ಯಾವುದು ಜಾಸ್ತಿ ಇರುತ್ತೋ ಅದನ್ನು ನಾವು ಮೆಜರ್ ಮಾಡ್ಕೊಳ್ಬೇಕು. ಬಟ್ಟೆ ಕಟ್ ಮಾಡೋ ರೀತಿಯೇ ಹೀಗೆ, ಯಾಕಂದರೆ ನಾವು ಅದನ್ನು ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಫೋಲ್ಡಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡೋ ರೀತಿ ಒಂದೊಂದು ಒಂದೊಂದು ರೀತಿಯಲ್ಲಿ ಇರುತ್ತೆ. ಇಲ್ಲಿ ನಾನು ಕೆಳಗಿನ ಭಾಗ ಜಾಸ್ತಿ ಅಗಲ ಬರುತ್ತಲ್ಲ, ಅಲ್ಲಿ ನಾನು ಅಳತೆ ಮಾಡ್ಕೊತೀನಿ. ಕೆಳಗಿನ ಭಾಗ ತರ್ಟಿ ಇಂಚಸ್ ಅಗಲ ಬರುತ್ತೆ, ಅಂದರೆ ಟಾಪ್ ಬಾಟಮಲ್ಲಿ. ಈಗ ಮೂವತ್ತು ಇಂಚ್ ಅಳತೆನ ನಾನು ಡಬಲ್ ಫೋಲ್ಡಲ್ಲಿ ಇಟ್ಕೊಳ್ತೀನಿ. ಈಗ ನಾನು ಎರಡು ಭಾಗದಲ್ಲಿ ಅಳತೆನ ನಾನು ಮಾಡಿಕೊಂಡೆ. ಈ ಆ ಎರಡನ್ನು ನಾನು ನಾಲ್ಕು ಭಾಗದಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನನಗೆ ನಾಲ್ಕು ಭಾಗದಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಕಾಲು ಭಾಗ ಅಳತೆನ ನಾನು ಕಾಣೋ ಥರ ನಾನು ಇಟ್ಕೊಳ್ತೀನಿ. ಅಂದರೆ ಕೆಳಗಡೆ ಮೂರು ಭಾಗ ಇದೆ, ಮೇಲೊಂದು ಭಾಗ ಸೇರಿಸಿ ನಾಲ್ಕು ಭಾಗ. ಈಗ ನಾನು ಕೆಳಗಡೆಯಿಂದ ಅಳತೆ ಮಾಡ್ಕೊಂಡು ಹೋಗ್ತೀನಿ, ಯಾಕಂದರೆ ನಮಗೆ ಬಾರ್ಡ್ರು ಕೆಳಗಡೆ ಬೇಕು. ಹಾಗಾಗಿ ನಾ ಕೆಳಗಡೆಯಿಂದ ಅಳತೆ ಮಾಡಿಕೊಂಡು ಲೆಂತನ್ನು ಅಳತೆ ಮಾಡ್ಕೊಳ್ತೀನಿ ನಾನಿವಾಗ. ಈಗ ಲೆಂತ್ ಬಂದು ಇವಾಗ ಫಾರ್ಟಿ ಇಂಚಸ್ಸು, ಇಲ್ಲಿ ಟೂ ಇಂಚಸ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಒಂದು ಸ್ಟಿಚಸ್ಗೆ, ಸ್ವಲ್ಪ ಕೆಳಗಡೆ ಭಾಗ ಫೋಲ್ಡಿಗೆ. ಈಗ ಫಾರ್ಟಿ ಟೂ ಇಂಚಸ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಈಗ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಶೋಲ್ಡರ್ ಭಾಗ, ಶೋಲ್ಡರು ನಾನು ಅಳತೆ ಮಾಡ್ಕೊಳ್ತೀನಿ. ಶೋಲ್ಡರ್ ಬಂದು ಹದಿನೈದು ಇಂಚು, ಇಲ್ಲಿ ಅರ್ಧ ಭಾಗ ಅಂದರೆ ಏಳುವರೆ ಇಂಚು ನಾನು ಮಾರ್ಕ್ ಮಾಡ್ಕೊಳ್ತೀನಿ ಶೋಲ್ಡರ್ ಭಾಗ. Next arm length. Arm length ಬಂದ್ಬಿಟ್ಟು ಚೆಸ್ಟು ಎಷ್ಟು ನಮಗೆ ಸೈಜ್ ಜಾಸ್ತಿ ಇರೋದು ಇದ್ದರೆ ಅದು ಅದ್ರ ಮೂಲಕ ನಮಗೆ ಆರ್ಮ್ ಲೆಂತ್ ಜಾಸ್ತಿ ಹೋಗ್ತಾ ಬರುತ್ತೆ. ಇಲ್ಲಿ ಸಿಕ್ಸ್ ಆ್ಯಂಡ್ ಹಾಫ್ ಇಟ್ಕೊಂಡು ಒಂದು ಸ್ಕ್ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆಸ್ಟ್ ಅಳತೆ, ಚೆಸ್ಟ್ ಅಳತೆ ಬಂದು ಫಾರ್ಟಿ ತ್ರೀ ಇಂಚಸ್ ಬರುತ್ತೆ. ಅದನ್ನು ಎರಡು ಇಂಚು ಸೇರಿಸಿದ್ರೆ ಫಾರ್ಟಿ ಫೈವ್ ಬರುತ್ತೆ. ಆ ಫಾರ್ಟಿ ಫೈವ್ನ ನಾನು ಕಾಲು ಭಾಗದಲ್ಲಿ ಇಟ್ಕೊಂಡ್ರೆ ಹನ್ನೊಂದು ಇಂಚು ಬರುತ್ತೆ. ಈಗ ಹನ್ನೊಂದು ಇಂಚನ್ನ ನಾನು ಅಳತೆ ಮಾಡ್ಕೊಳ್ತೀನಿ, ಚೆಸ್ಟ್ ಅಳತೆ.
ಈಗ ನೋಡಿ, ನಾನು ಚೆಸ್ಟನ್ನು ಇಟ್ ಅಳತೆ ಇಟ್ಕೊಳ್ತೀನಿ. ಈಗ ಹನ್ನೊಂದು ಇಂಚು ಎಕ್ಸ್ಟ್ರಾ ಒನ್ ಆ್ಯಂಡ್ ಹಾಫ್ ಅಥವಾ ಎರಡು ಇಂಚು ನಾನು ಒಳಗಡೆ ಎಕ್ಸ್ಟ್ರಾ ಬಿಡೋಕ್ಕೆ ಇಟ್ಕೊಳ್ತೀನಿ. ಇಲ್ಲಿ ನಾನು ನಾಲ್ಕು ಫೋಲ್ಡ್ ಇದೆ ನೋಡಿ, ತೋರಿಸಿದ್ದೀನಿ. ಈಗ ಹನ್ನೊಂದು ಇಂಚು ಚೆಸ್ಟು, ಉಳಿದಿದ್ದು ಎಕ್ಸ್ಟ್ರಾ ನಾನಿಲ್ಲಿ ಒನ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ ಅಥವಾ ಎರಡು, ನೀವು ಎಷ್ಟು ಬೇಕಾದ್ರೂ ಜಾಸ್ತಿ ಇಟ್ಕೋಬೋದು. ಆದರೆ ಜಾಸ್ತಿ ಇಟ್ಕೊಳ್ಬಾರ್ದು, ಯಾಕಂದರೆ ಒಳಗಡೆ ಸರಿ ಬರೋದಿಲ್ಲ. ಇಲ್ಲಿ ನಾನು ಅಪ್ಪರ್ ಸ್ಟಮಕ್ ಲೆಂತು ಹದಿನೈದು ಬರುತ್ತೆ, ಆ ಅಳತೆ ಬಂದು ಹತ್ತೂವರೆ, ಅಗಲ ಹತ್ತೂವರೆ ಅಂದರೆ ಚೆಸ್ಟ್ ಹನ್ನೊಂದು ಬರುತ್ತೆ, ಮಧ್ಯ ಅಪ್ಪರ್ ಸ್ಟಮಕ್ ಬಂದು ಹತ್ತೂವರೆ. ಸ್ವಲ್ಪ ಒಳಗಡೆ ಟೈಟ್ ಬರಬೇಕಲ್ಲ, ಹಾಗಾಗಿ ಅರ್ಧ ಇಂಚ್ ಮಾತ್ರ ಕಮ್ಮಿ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಲೆಂತ್ ಬಂದು ಇದು ಸಿಟ್ ಸ್ಲಿಟ್ ಲೆಂತು. ಈ ಲೆಂತ್ ಬಂದು ಟ್ವೆಂಟಿ ಇಂಚಸ್, ಅಂದರೆ ಸ್ಲಿಟ್ ಓಪನ್ ಆಗುತ್ತಲ್ಲ ಅಲ್ಲೊಂದು ಅಳತೆ. ಇದು ಬಂದು ಫಾರ್ಟಿ ಸಿಕ್ಸ್ ಫುಲ್ ಲೆಂತು. ನಾನಿಲ್ಲಿ ತರ್ಟೀನ್ ಇಂಚಸ್ ಕಾಲು ಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಈ ಕಡೆ ಸ್ಟಿಚಸ್ಗೊಂದು ಎರಡು ಇಂಚು ಮಾರ್ಕ್ ಮಾಡಿಕೊಂಡು ಇಲ್ಲಿ ಶೇಪ್ ತಗೊಳ್ತೀನಿ. ಇಲ್ಲಿ ನಮಗೆ ಮೂರು ಅಳತೆ ಬರುತ್ತೆ, ಒಂದು ಚೆಸ್ಟು, ಇನ್ನೊಂದು ಅಪ್ಪರ್ ಸ್ಟಮಕ್ಕು, ಇನ್ನೊಂದು ಸ್ಲಿಟ್. ಇಲ್ಲಿ ನಾನು ಸೈಡ್ ಲೆನ್ ನೆಕ್ ಸೈಡ್ ಇಟ್ಕೊಳ್ತೀನಿ ಎರಡೂವರೆ ಇಂಚಸ್ಸು. ಇಲ್ಲಿ ಶೋಲ್ಡರ್ ಹಾಫ್ ಇಂಚ್ಕೊಂಡು ಸ್ವಲ್ಪ ಕ್ರಾಸ್ ಮಾಡಿ ತಗೊಳ್ತೀನಿ. ಈಗ ಬ್ಯಾಕ್ ನೆಕ್ ಬಂದ್ಬಿಟ್ಟು ತ್ರೀ ಇಂಚಸ್ಸು it ನಾನು ಮಾರ್ಕ್ ಮಾಡಿಕೊಂಡು ಜಸ್ಟ್ ಒಂದು ರೌಂಡ್ ಶೇಪ್ ಹಾಕ್ಕೊಳ್ತೀನಿ. ಈಗ ನೆಕ್ ಆದಮೇಲೆ ಇವಾಗ ನಾನು ಈ ಆರ್ಮ್ ಶೇಪ್ ತಗೊಂಡು ಕಟ್ ಮಾರ್ಕ್ ಮಾಡಿದ್ದೀನಿ. ಈಗ ಈಗ ಮುಂಬಾ ಹಿಂಭಾಗ ಮಾತ್ರ ಕಟ್ ಮಾಡಿ ತಗೊಳ್ತೀನಿ. ನಾಲ್ಕು ಸೇರಿಸಿ ಕಟ್ ಮಾಡ್ಕೊಳ್ತೀನಿ ಹಿಂಭಾಗದ ಶೇಪು. ಈಗ ಕಟ್ ಮಾಡಿಕೊಂಡು ಹಿಂಭಾಗದ ಶೇಪ್ ಮಾತ್ರ ಕಟ್ ಮಾಡಿಕೊಂಡು ನಾನು ಫುಲ್ ಕೆಳಗೆ ತನಕ ತಗೊಂಡು ಕಟ್ ಮಾಡ್ಕೊ ತಗೊಂಡು ಮೇಲ್ಭಾಗದ ಬಟ್ಟೆನ ನಾನು ಹೊರಗೆ ತಗೊಳ್ತೀನಿ. ಅದು ಬಂದು ಮುಂಭಾಗದ ಶೇಪು, ಒಳಭಾಗ ಬಂದು ಹಿಂಭಾಗದ ಶೇಪು. ಈಗ ಒಳಭಾಗಕ್ಕೆ ನಾನು ಮುಂಭಾಗದ ಶೇಪ್ ಹಾಕ್ಕೊಳ್ತೀನಿ. ಇಲ್ಲಿ ಸೈಡ್ ಜಾಯಿಂಟ್ ಆಗಿರೋದನ್ನು ಕಟ್ ಮಾಡಿ ಓಪನ್ ಮಾಡ್ಕೊಳ್ತೀನಿ. ಇವಾಗ ನಾನು ಮೇಲ್ಭಾಗದ ಶೇಪು ತಗೊಳ್ತೀನಿ, ಮೇಲ್ಭಾಗದ ಬಟ್ಟೆನ ನಾನು ತಗೊಳ್ತೀನಿ. ಈಗ ಉಳಿದಿರೋದು ಇವಾಗ ನಾನು ಮುಂಭಾಗದ ಶೇಪ್ ಹಾಕ್ಕೊಳ್ಬೇಕು. ಮುಂಭಾಗದ ಶೇಪ್ ನೆಕ್ ಬಂದುಬಿಟ್ಟು ಸಿಕ್ಸ್ ಆ್ಯಂಡ್ ಹಾಫ್, ಇದು ಒಂಥರ ಸ್ಕ್ವೇರ್ ನೆಕ್ ಬರುತ್ತೆ. ಮುಂದೆ ಪ್ಯಾಚ್ ವರ್ಕ್ ಹಾಕೋದ್ರಿಂದ ಸ್ಕ್ವೇರ್ ನೆಕ್ ಇಟ್ಕೊಳ್ತಿದ್ದೀನಿ. ಸಿಕ್ಸ್ ಆ್ಯಂಡ್ ಹಾಫ್ ಇಂಚು ಕೆಳಗಡೆ ಮಾಡಿ ಸ್ಕ್ವೇರು, ಮತ್ತು ಬಗಲನ್ನ ನಾನು ಸ್ವಲ್ಪ ಒಳಗಡೆ ನಾನು ಶೇಪ್ ತಗೊಳ್ತೀನಿ. ಈಗ ಶೇಪ್ ತಗೊಂಡು ಕಟ್ ಮಾಡಿ ತಗೊಳ್ತೀನಿ. ಇವಾಗ ಇಷ್ಟೇ, ಇವಾಗ ಇದು ಕಟ್ಟಿಂಗ್ ಆಯ್ತು. ಇವಾಗ ಇದೇ ಥರನೇ ಹೇಗೆ ನಾನು ಹಿಂಭಾಗ ಮುಂಭಾಗ ಇದೆಯೋ ಅದೇ ಥರ ನಾನು ಲೈನಿಂಗನ್ನು ಕಟ್ ಮಾಡಿ ತಗೊಳ್ತೀನಿ. ನೆಕ್ಸ್ಟ್ ಬಂದು ಸ್ಲೀವು. ಸ್ಲೀವ್ ಬಂದ್ಬಿಟ್ಟು ಫೋರ್ಟೀನ್ ಇಂಚಸ್ಸು ಇವಾಗ ಇದು ಆಯ್ತು. ಇವಾಗ ಈಗ ಲೈ ಲೈನಿಂಗ್ನ ಸೇಮ್ ಅದೇ ಥರ ಇಟ್ಟು ಕಟ್ ಮಾಡಿ ತೊಗೊಳ್ತೀನಿ. ಇವಾಗ ಸ್ಲೀವ್ ಇದು, ಈ ಸ್ಲೀವ್ ಬಂದ್ಬಿಟ್ಟು length fourteen inches plus two inches ಫೋಲ್ಡಿಗೆ ಮತ್ತು ಸ್ಟಿಚಸ್ಸಿಗೆ ಸಿಕ್ಸ್ಟೀನ್ ಇಂಚಸ್ ಲೆಂತಲ್ಲಿ, ಮತ್ತು ಸಿಕ್ಸ್ಟೀನ್ ಇಂಚಸ್ ಅಂದರೆ ಏಯ್ಟ್ ಇಂಚ್ ಅಗಲದಲ್ಲಿ ನಾನು ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ಸೈಡು ಶೇಪ್ ಲೆಂತ್ ಬಂದ್ಬಿಟ್ಟು ಫೋರ್ ಇಂಚ್ ಇಟ್ಕೊಳ್ತೀನಿ. ಸ್ವಲ್ಪ ಲೂಸ್ ಬರುತ್ತೆ ಈ ಸ್ಲೀವು, ಹಾಗಾಗಿ ಫೋರ್ ಇಂಚ್ ಮಾರ್ಕ್ ಮಾಡಿಕೊಂಡು ಸೈಡ್ ಶೇಪ್ ತೊಗೊಳ್ತೀನಿ. ಸ್ಲೀವ್ ಶೇಪು ತಗೊಂಡು ಇದನ್ನು ನಾನು ಕಟ್ ಮಾಡಿ ತಗೊಳ್ತೀನಿ. ಈಗ ಸೈಡು ಮಾರ್ಕ್ ಮಾಡಿ ಆಗಿದೆ, ಇವಾಗ ಕಟ್ ಮಾಡಿ ತಗೊಳ್ತೀನಿ. ಇದಾದಮೇಲೆ ನಾನು ಎಲ್ಲದು ಸ್ಲೀವು ಮತ್ತು ಹಿಂಭಾಗ ಮುಂಭಾಗದ್ದು ವೈಟ್ ಲೈನಿಂಗು ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಇಲ್ಲಿ ನಾನು ಶೇಪ್ ಎರಡೂ ಶೇಪು ಒಂದೇ ಕಟ್ ಮಾಡಿ ಇಟ್ಕೊಳ್ತೀನಿ. ನಾನು ಹೊಲಿಬೇಕಾದ್ರೆ ಮುಂಭಾಗದ ಶೇಪು ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು. ಇಲ್ಲ ಅಂದರೆ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ, ಹಿಂಭಾಗ ಮುಂಭಾಗ ಮುಂಭಾಗ ಹಿಂಭಾಗ. ಹಾಗಾಗಿ ನಾನು ಹೊಲಿಬೇಕಾದ್ರೆ ಮಾತ್ರ ನಾನು ಶೇಪ್ ಕಟ್ ಮಾಡ್ಕೊಳ್ತೀನಿ. ಈಗ ಈಗ ಆಗಿದೆ ನೋಡಿ, ಎಲ್ಲ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ ನಾನು ನೆಕ್ ನಾನು ಪೀಸ್ನ ಕಟ್ ಮಾಡಿದ್ನಲ್ಲ, ನಾನು ಲೈನಿಂಗ್ ಪೀಸು, ಅದನ್ನು ನಾನು ತೆಗೆದಿಟ್ಕೊಳ್ತೀನಿ. ನೆಕ್ ಶೇಪ್ ನೆಕ್ಗೆ ನಾನು ಇಲ್ಲಿ ಇದು ಹಾಕ್ಕೊಳ್ತೀನಿ, ಸ್ವಲ್ಪ ಸ್ಟಿಫಾಗಿ ಬರೋದಕ್ಕೆ ನೆಕ್ ಕ್ಯಾನ್ವಾಸು. ಇದು ಒಂದು ಸೈಡ್ ಗಮ್ ಇರುತ್ತೆ. ಇದನ್ನು ನಾನು ಫೋಲ್ಡ್ ಮಾಡಿ ಒಂದು ನಾಲ್ಕು ಇಂಚು ಅಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ತೀನಿ. ಇದು ನಾನು ಕಟ್ ಮಾಡಿದ ಪೀಸ್ ಇದೆಯಲ್ಲ, ಅಲ್ಲ ನೆಕ್ ಪೀಸನ್ನ ಅದನ್ನು ನಾನು ಹೊರಗಿನ ಪೀಸು ಅದನ್ನು ತೆಗೆದಿಟ್ಕೊಳ್ತೀನಿ. ಇಲ್ಲ ಅಂದರೆ ನಾವು ಆ ದೊಡ್ಡ ಪೀಸನ್ನ ಇಟ್ಕೊಳ್ಬೇಕಾಗಿ ಬರುತ್ತೆ. ಅದು ಇಟ್ಕೊಂಡ್ರೆ ಸ್ವಲ್ಪ ಟೈಮು ಜಾಸ್ತಿ ಇರುತ್ತೆ, ಮತ್ತು ಇಟ್ಕೊಳ್ಳೋಕ್ಕೆಲ್ಲ ನಾವು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಈ ಪೀಸನ್ನ ಇಟ್ಕೊಂಡು ನಾನು ಶ್ ಮಾರ್ಕ್ ಮಾಡಿಕೊಂಡು ತಗೊಳ್ತೀನಿ. ಇದನ್ನು ನಾನು ಹಿಂಭಾಗದ ನೆಕ್ಕಿದು. ಇದಾದಮೇಲೆ ನಾನು ಮುಂಭಾಗದ ನೆಕ್ಕು ತೆಗೆದಿಟ್ಕೊಳ್ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಮುಂಭಾಗದ್ದು ನೆಕ್ ಕಟ್ ಮಾಡಿರೋ ಪೀಸ್ನ ನಾನು ಇದು ಹಾಗೆ ಇಟ್ಕೊಳ್ತೀನಿ. ನಾನು ಈ ಅಳತೆನೇ ನಾನು ಕಟ್ ಮಾಡಿ ತಗೊಳ್ತೀನಿ. ಇವಾಗ ಮಾರ್ಕ್ ಮಾಡಿಕೊಂಡು ಈ ಥರ ಮಾಡಿದ್ರೆ ಈಸಿ ಆಗುತ್ತೆ, ಬೇಗನೂ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ಇದು ಸ್ಕ್ವೇರ್ ನೆಕ್ ಆದ್ದರಿಂದ ಸ್ವಲ್ಪ ಇದು ಈಸಿ ಇದೆ ಕಟ್ ಮಾಡೋದು ತಗೊಳ್ಳೋದೆಲ್ಲ. ಈಗ ಇದು ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಇವಾಗ ನಾನು ಹಿಂಭಾಗನ ಫಸ್ಟು ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಿಂಭಾಗದ ನೆಕ್ ನಾನು ತಗೊಳ್ತೀನಿ. ಇವಾಗ ಜಾಯಿಂಟ್ ಮಾಡ್ಕೊಳ್ತೀನಿ ನಾನು.
ಇವಾಗ ಹಿಂಭಾಗದ ಪೀಸ್ ತಗೊಳ್ತೀನಿ ನಾನು. ಹಿಂಭಾಗ ಲೈನಿಂಗ್ ಪೀಸು, ಮೇಲಿನ ಪೀಸು ಇಟ್ಕೊಂಡು ಅದರ ಮೇಲೆ ನಾನು ಕ್ಯಾನ್ವಾಸ್ ಪೀಸ್ ಇಟ್ಕೊಂಡು ನಾನು ನೆಕ್ ಸ್ಟಿಚ್ ಮಾಡ್ಕೊಳ್ತೀನಿ. ಇದು ಉಲ್ಟಾ ಸೀದಾ ನೋಡಿಕೊಂಡು ನಾನು ಸೀದಾ ಹಿಂಭಾಗದಲ್ಲಿ ಇಟ್ಕೊಂಡು ನಾನು ಹೊಲ್ಕೊತೀನಿ. ಕ್ಲೀನಾಗಿ ಎರಡು ಮೂರು ಜೋಡಿಸಿ ಇಟ್ಕೊಂಡು ನಾನು ನೆಕ್ ಕ್ಲೀನಾಗಿ ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡಿ ತಗೊಳ್ತೀನಿ. ಸ್ಟಿಚ್ ಮಾಡಿಕೊಂಡು ಅದು ಸ್ಟಿಚ್ ಬರೋ ಸ್ಟಿಚ್ ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ನಾನು ಕಟ್ ಮಾಡಿ ತಗೊಳ್ತೀನಿ. ಆವಾಗಲೇ ರೌಂಡ್ ಶೇಪು ಕ್ಲೀನಾಗಿ ಕ್ಲೀನಾಗಿ ಬರುತ್ತೆ. ಹಾಗಾಗಿ ಅದು ಸ್ಟಿಚ್ ತನಕ ಕಟ್ ಮಾಡ್ಕೊಂಡು ತೊಗೊಳ್ತೀನಿ. ಇದಾದಮೇಲೆ ನಾನು ಉಗುರಲ್ಲಿ ಸ್ವಲ್ಪ ಲೆವೆಲ್ ಮಾಡ್ಕೊಳ್ತೀನಿ. ಆವಾಗ ಕ್ಲೀನಾಗಿ ತಿರುಗಿಸ್ಕೊಳಕ್ಕೆ ಬರುತ್ತೆ. ಈಗ ನಾನು ತಿರುಗಿಸ್ಕೊಳ್ತೀನಿ. ತಿರುಗಿಸ್ಕೊಂಡು ಉಗುರಲ್ಲಿ ಲೆವೆಲ್ ಮಾಡಿಕೊಂಡು ತಿರುಗಿಸ್ಕೊಳಕ್ಕೆ ಈಸಿ ಆಗುತ್ತೆ ಈ ರೀತಿ ಮಾಡಿದ್ರೆ. ಇದಾದಮೇಲೆ ಮೇಲೊಂದು ಸ್ಟಿಚ್ ಹಾಕ್ಕೊಳ್ತೀನಿ. ಈ ಸ್ಟಿಚ್ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ನಾನು ಹತ್ತಿರದಲ್ಲಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಈ ಮೇಲ್ ಸ್ಟಿಚ್ಚು. ಇದಾದಮೇಲೆ ನಾನು ಸೆಂಟ್ರ್ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಅದು ಈ ತೆಳು ಬಟ್ಟೆ ಎಲ್ಲ ಸೀರೆ ಬಟ್ಟೆ ಆ ಕಡೆ ಈ ಕಡೆ ಜರುಗಬಾರ್ದು ಅನ್ನೋದಕ್ಕೋಸ್ಕರ ಸೆಂಟ್ರಲ್ಲಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಇದಾದಮೇಲೆ ನಾನು ಇವಾಗ ಮುಂಭಾಗ ಮುಂಭಾಗ ನೆಕ್ ಹೊಲಿಯೋಕ್ಕಿಂತ ಮುಂಚೆ ನಾನು ಇಲ್ಲೊಂದು ಪ್ಯಾಚ್ ವರ್ಕ್ ಹಾಕೋಬೇಕು, ಮುಂದೆ ಡಿಸೈನ್ ಮಾಡ್ಕೋಬೇಕು. ಹಾಗಾಗಿ ನೆಕ್ ಈಗಲೇ ಹೊಲ್ಕೊಳ್ಳಲ್ಲ, ಆ ಪ್ಯಾಚ್ ವರ್ಕ್ ಹಾಕಿ ಮೇಲೆ ನಾನು ನೆಕ್ಕನ್ನ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇದ್ರಕ್ಕೂ ಅಷ್ಟೇ ಸೆಂಟ್ರಲ್ಲಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ, ಬಟ್ಟೆ ಆ ಕಡೆ ಈ ಕಡೆ ಜರುಗಬಾರ್ದು ಅನ್ನೋದಕ್ಕೋಸ್ಕರ. ಇಲ್ಲಿ ಇವಾಗ ಕೆಳಗಡೆ ವೈಟ್ ಲೈನಿಂಗ್ ಮೇಲೆ ಹಾಕಿದ್ರೆ ಈ ಬಾರ್ಡ್ರ್ ಅಷ್ಟು ಕ್ಲೀನಾಗಿ ಎದ್ದು ಕಾಣೋದಿಲ್ಲ, ಹಾಗಾಗಿ ಇದಕ್ಕೊಂದು ಲೈನಿಂಗ್ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಸಿಂಥೆಟಿಕ್ ತೊಗೊಂಡಿದ್ದೀನಿ, ಕಾಟನ್ ತೊಗೊಂಡ್ರೆ ಕಲರ್ ಬಿಡುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಆ ಬಾರ್ಡ್ರ್ ಕೆಳಗಡೆ ಲೈನಿಂಗ್ ಪ್ಯಾಚ್ ಮಾಡ್ಕೊಳ್ ಪ್ಯಾಚ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ಇವಾಗ ಬಾರ್ಡ್ರ್ ಆಯಿತು. ಇವಾಗ ಮೇಲ್ಗಡೆ ನಾನು ಪ್ಯಾಚ್ ವರ್ಕ್ ಅಂದ್ನಲ್ಲ, ಈ ರೀತಿ ನಾನು ಅದಕ್ಕೂ ನಾನು ಲೈನಿಂಗ್ ಹಾಕಿ ಇದು ಕಲರ್ ಸ್ವಲ್ಪ ಡಾರ್ಕ್ ಬರೋದಕ್ಕೋಸ್ಕರ ನಾನು ಲೈನಿಂಗ್ ಹಾಕಿದ್ದೀನಿ. ಇವಾಗ ನೆಕ್ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ಮಾಡಿದ್ಮೇಲೆ ಕಾರ್ನರಲ್ಲಿ ನಾನು ಆ ಸ್ಟಿಚ್ ತನಕ ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಅಲ್ಲಿ ಸ್ಟಿಚ್ ತನಕ ನಾವು ತುದಿ ತನಕ ನಾವು ಕಟ್ ಮಾಡಿದ್ರೇ ನಾವು ಕಾರ್ನರ್ಗಳು ಮೂಲೆಗಳು ಕ್ಲೀನಾಗಿ ತಿರುಗ್ಸೋಕ್ಕೆ ಬರೋದು, ಇಲ್ಲ ಅಂದರೆ ತಿರುಗ್ ತಿರುಗ್ಸೋಕ್ಕೆ ಬರೋದಿಲ್ಲ, ನೀಟಾಗಿ ಬರೋದಿಲ್ಲ ಸ್ಕ್ವೇರ್ ನೆಕ್ಗಳು. ಈಗ ತಿರುಗ್ಸಾಗಿದೆ. ಇವಾಗ ನಾನು ಅದಕ್ಕೂ ಸೆಂಟ್ರ್ ಒಂದು ಸ್ಟಿಚ್ ಹಾಕಿದ್ದೀನಿ. ಈಗ ಹಾಕ್ಕೊಂಡು ಆ ಕಡೆ ಈ ಕಡೆ ಕ್ಲೀನಾಗಿ ಫಿನಿಷ್ ಮಾಡ್ಕೊಳ್ತೀನಿ. ಇದಾದಮೇಲೆ ಶೋಲ್ಡ್ರ್ ಜಾಯಿಂಟು, ಶೋಲ್ಡ್ರ್ ಜಾಯಿಂಟ್ ಆದಮೇಲೆ ಸ್ಲೀವ್ ಜಾಯಿಂಟು. ಇದು ಮಾಮೂಲಿ ಎಲ್ಲರಿಗೂ ಗೊತ್ತೇ ಇದೆ ಸ್ಲೀವು ಜಾಯಿಂಟ್ ಹೇಗೆ ಮಾಡೋದು ಅನ್ನೋದನ್ನು. ಈಗ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಜಾಯಿಂಟ್ ಮಾಡಾದಮೇಲೆ ಸೈಡ್ ಸ್ಟಿಚ್ಚು, ಸೈಡ್ ಅಳತೆ ಎಷ್ಟು ಬೇಕೋ ಅಷ್ಟು ನಾನು ಸೈಡ್ ಜಾಯಿಂಟ್ ಮಾಡ್ಕೊಳ್ತೀನಿ. ಅಳತೆ ಪ್ರಕಾರ ನಾನಿಲ್ಲಿ ಸೈಡನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಸೈಡ್ ಸ್ಟಿಚ್ ಸ್ಲಿಟ್ ಸ್ಲಿಟ್ ಸ್ಲಿಟ್ಟಲ್ಲಿ ಸೈಡ್ ಸ್ಟಿಚ್ಚು ಮಡ್ಚಿ ಹೊಲ್ಕೊಳ್ತೀನಿ ಆ ಕಡೆ ಈ ಕಡೆ. ಈಗ ಇದನ್ನು ನಾನು ಮಡ್ಚಿ ಹೊಲ್ಕೊಳ್ತೀನಿ. ಇದು ಒಂದು ಹಾಫ್ ಇಂಚ್ಗಿಂತ ಒಳಗಡೆನೆ ನಾನು ಮಡ್ಚಿ ಹೊಲ್ಕೊಳ್ತೀನಿ.
ಇಲ್ಲಿ ಇವಾಗ ನೀಟಾಗಿ ಈಗ ಸ್ಲಿಟ್ ಹತ್ರ ಕ್ಲೀನಾಗಿ ನಾವು ಈ ಕಡೆ ಸ್ಟಿಚ್ ಮಾಡಿಕೊಂಡು ಸೆಂಟ್ರಲ್ಲಿ ನಾವು ಕ್ಲೀನಾಗಿ ಸ್ವಲ್ಪ ಡಬಲ್ ಸ್ಟಿಚ್ ಹಾಕ್ಕೊಂಡು ಅಲ್ಲಿ ಸ್ವಲ್ಪ ಸ್ಟಿಫ್ ಮಾಡ್ಕೋಬೇಕು. ಸ್ಟಿಚಸ್ಸು ಈ ಕಡೆ ತಿರುಗಿಸ್ಕೊಂಡು ಈ ಕಡೆ ಸ್ಟಿಚ್ ಮಾಡಿಕೊಂಡು ತಗೊಳ್ಬೇಕು. ಅದೇ ರೀತಿ ಈ ಕಡೆ ಸ್ಲಿಟ್ಟು ನಾನು ಹೊಲಿದು ತಗೊಳ್ತೀನಿ. ಇವಾಗ ಆಯ್ತು. ಇವಾಗ ಚೂಡಿದಾರ ಟಾಪ್ ಹೊಲಿದಾಗಿದೆ. ಎಷ್ಟು ಬೇಗ ಈಸಿಯಾಗಿ ನಾವು ಹೊಲಿದು ಮುಗಿಸ್ಕೊಳ್ಬೋದು. ಇದು ಲೈನಿಂಗ್ ಆದ್ದರಿಂದ ಫಸ್ಟ್ ನಾವು ಕಾಟನ್ ಬಟ್ಟೆ ಮೇಲೆ ನಾವು ಕ್ಲೀನಾಗಿ ಒಳಗಡೆಯಿಂದ ಅಯನ್ ಮಾಡ್ಕೋಬೇಕು. ಅದಾದಮೇಲೆ ಮೇಲ್ಬಟ್ಟೆಯಲ್ಲಿ ಐರನ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಅಯನು ಮತ್ತು ನೀಟಾಗಿ ಬರುತ್ತೆ. ಈಗ ಸೈಡ್ ನೋಡಿ, ನಾನು ಅಳತೆ ಪ್ರಕಾರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಲಿಟ್ ನೋಡಿ ಕ್ಲೀನಾಗಿ ಶೇಪಾಗಿ ಕ್ಲೀನಾಗಿ ಲೆವೆಲ್ಲಾಗಿ ಬಂದಿದೆ. ಇಲ್ಲಿ ನೋಡಿರಿ ಬಾರ್ಡ್ರ್ ನಾನು ಹಚ್ಕೊಂಡಿದ್ದೀನಿ, ಲೈನಿಂಗ್ ಒಳಗಡೆ ಫ್ರೀಯಾಗಿದೆ. ಈಗ ಬಾಟಮಲ್ಲಿ ಕ್ಲೀನಾಗಿ ನಾನು ಲಾಸ್ಟ್ ಫೈನಲ್ ಫಿನಿಶು ಅಯನ್ನು ಅಯನ್ ಕ್ಲೀನಾಗಿ ಆಗಿದೆ. ಇವಾಗ ನಾನು ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ಮೇಲಿಂದ ಕೆಳಗೆ ತನಕ. ಈಗ ನೋಡಿ ಸೈಡ್ ನೋಡಿ ಕ್ಲೀನಾಗಿ ನೀಟಾಗಿ ಸ್ಟ್ರೈಟಾಗಿ ಬಂದಿದೆ. ಇದಾಗಿದೆ. ಇವಾಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.